ಇದ್ರದಿಂದ ಏನದಲ್ಲ ಸರ್, ಈಗ ನಮ್ಗೆ ಕೋಳಿ ಆಗಿರ್ಬೋದು, ನಮ್ಮ ದನ ಕರುಗಳಿಗೆಲ್ಲ ಎಷ್ಟೇ ಬಿಸಿಲಿದ್ದಾಗೂ ಇವನ್ ನಮಗೂ ಕೂಡ ಇಲ್ಲಿ ಕೂಡ್ಲಕ್ಕ ಬೇಸಿಗೆ ಕಾಲದಾಗ ತಂಪಿರುತ್ತೆ ಸರ್.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಸರ್ ಈಗ ಎಲ್ಲ ಒಂದ್ ಇದ್ರೊಳಗು ಈಗ ಪೆಸ್ಟಿಸೈಡ್ ಶಾಪ್ ನಡೆಸ್ತೀನಿ, ನಾನು ಬೇರೆ ಬಿಸ್ನೆಸ್ ಮಾಡ್ತೀನಿ ಅಂತಂದ್ರು ಇವನ್ ಗೌರ್ಮೆಂಟ್ ಜಾಬಿಗೆ ಎಷ್ಟು ಕಾಂಪಿಟೇಷನ್ ಅದಲ್ಲ ಸರ್, ಅದಕ್ಕಿಂತ ಹೆಚ್ಚಿಗೆ ಕಾಂಪಿಟೇಷನ್ ಬಿಸ್ನೆಸ್ ಒಳಗೂ ಅದ ಅಂತ ಹೇಳ್ಬೋದು ಸರ್.
ಆ, ಹೌದು ಸರ್.
ಬಟ್ ಮಾರ್ಕೆಟಿಂಗ್ ಮಾಡ್ಲಿಕ್ಕೂ ಅಷ್ಟೇ ಕಾಂಪಿಟೇಷನ್ ಅದ ಸರ್. ಆದ್ರೆ ಹೊಲದೊಳಗೆ ಕೆಲಸ ಮಾಡ್ಲಕ್ಕ ಕಾಂಪಿಟೇಷನ್ ಇಲ್ಲ ಸರ್.
ಇಲ್ಲ ಇಲ್ಲ.
ಇದು ಒಂದು ನನ್ನ ಮನಸ್ಸಿನ ಮಾತು ಹೇಳ್ಬೋದು.
ಒಂದು
ಜಾತ್ರೆ ಟೈಮ್ಗಳಿಗೆ ಈಗ ಏನು ನಾನ್ ವೆಜ್ ದೇವ್ರುಗಳು ಅಂತ ಏನು ಕರಿತೀವಲ್ಲ ಸರ್, ಆ ದೇವ್ರು ಮಾಡೋ ಟೈಮಿಗೆ ಸ್ವಲ್ಪ ರೇಟ್ ಚೆನ್ನಾಗಿರುತ್ತೆ, ಅವರಿಗೂ ಮಾರ್ತದೆ.
ದೇವ್ರು ಮಾಡ್ತಿರ್ತಾರೆ. ಹ್ಮ್.
ಲೋಕಲ್ ಸಿಂದಗಿ ಸಂತೆ ಆಗ್ತಿರ್ತದೆ, ಲೋಕಲ್ ಮಾರ್ಕೆಟ್, ಅಲ್ಲಿ ನಾವು ಅದನ್ನ ಸೇಲ್ ಮಾಡ್ತೀವಿ ಸರ್.
ಮಾರ್ಕೆಟ್ಗಳು. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ಕೃಷಿ ಪದವೀಧರರು ಆ, ಒಂದು ಉತ್ತಮವಾದಂತ ಕೃಷಿನ ಮಾಡ್ಕೊಂಡ್ ಬಂದಿದ್ದಾರೆ. ಯಾವ ರೀತಿ ಮಾಡಿದ್ದಾರೆ, ಏನೇನೋ ಮ- ಬದಲಾವಣೆ ಮಾಡಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಶರಣಬಸಪ್ಪ ನಾಗಾವಿ ಅಂತ ಹೇಳಿ, B Tech agri engineering graduate. ನಮ್ಮೂರು ಬಂದ್ಬಿಟ್ಟು ರಂಜಣಗಿ, ತಾಲೂಕ್ ಜೇವರ್ಗಿ, ಡಿಸ್ಟಿಕ್ ಕಲಬುರ್ಗಿ.
ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಇದೆ ನಿಮ್ದು?
ಸರ್ ನನ್ನ ಹೊಲ ನಾಲ್ಕು ಎಕರೆ ಇಪ್ಪತ್ತೆಂಟು ಗುಂಟೆ ಇದೆ ಸರ್.
ಹ್ಮ್ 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 ಸರ್, ಈ ಭಾಗದಲ್ಲಿ ಸಾಮಾನ್ಯವಾಗಿ ಏನೇನ್ ಬೆಳೆಗಳು ಬೆಳಿತಿರ್ತಾರೆ?
ಹಾಂ ಸರ್, ನಮ್ಮ ಭಾಗದಾಗ ಈಗ ನೀವು ನೋಡ್ಕೋತ ಬಂದಿರ್ಬೇಕು ಸರ್, ನಮ್ಮ ಭಾಗದಾಗ ಇರೋದು ಕಬ್ಬು, ಅದು ಬಿಟ್ರೆ ಹತ್ತಿ, ಅದು ಆದ್ಮ್ಯಾಗ ತೊಗರಿ ಸರ್.
ಹ್ಮ್ ಹ್ಮ್ ಹ್ಮ್.
ಈ ಕಡೆ ಏನಂತಂದ್ರೆ ಸರ್, ಈಗ ಫ್ಯಾಕ್ಟ್ರಿ ಎಲ್ಲ ನಿಯರ್ ಆಗಿಬಿಟ್ಟು ಗತ್ತರಿಗೆ, ಈ ಕಡೆ ಮಳ್ಳಿ, ನಾಗರಹಳ್ಳಿ ಮಳ್ಳಿ, ಇವು ಫ್ಯಾಕ್ಟ್ರಿ ಬಂದ ಮ್ಯಾಗ ನಮ್ಮ ಕಡೆ ಎಲ್ಲ ಕಬ್ಬು ಬೆಳಿಲಕತ್ ಬಿಟ್ರು.
ಹೌದ್ರಿ. ಕಬ್ಬಿನ ಫ್ಯಾಕ್ಟ್ರಿಗಳು ಸರ್.
ಅದು ಕಬ್ಬಿಗೆ ರೋಗ ಬಂದು ಇಳುವರಿ ಇಪ್ಪತ್ತೈದು ಟನ್ ಇಷ್ಟೇ ಬರ್ಲಕ್ಕ ಸ್ಟಾರ್ಟ್ ಆಯ್ತು ಸರ್.
ಹ್ಮ್ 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 ಹ್ಮ್.
ಅವಾಗ ನಾವು ಕಬ್ಬು ಬಿಟ್ಟು ಬೇರೆ ಬೆಳೆಗಳು ಸ್ಟಾರ್ಟ್ ಮಾಡಿದ್ವಿ
ಬೇರೆ ಬೇರೆ ಬೆಳೆಗಳನ್ನ ಸ್ಟಾರ್ಟ್ ಮಾಡಿ. ಹ್ಮ್ ಹ್ಮ್. ಸರ್, ಹಸುಗಳು ಎಷ್ಟಿದಾವೆ, ಎಮ್ಮೆ ಎಷ್ಟಿದಾವೆ?
ಸರ್. ನಮ್ದು ಹಸುಗಳು ಬಂದ್ಬಿಟ್ಟು ಒಂದು ಆಕಳ ಇದೆ ಸರ್, ಒಂದು ಎಮ್ಮೆ ಇದೆ.
ಹಾಂ ರೀ.
ಇದರದಿಂದ ನಾವು ಏನು ನಮ್ಮ ಮನೆಗೆ ನಮ್ಮ ಅಜ್ಜರ ಕಾಲದಿಂದ ಬಂದಿದ್ದೇವೆ ಸರ್.
ಹ್ಮ್.
ಏನಂತಂದ್ರೆ ನಮ್ಮ ಮನ್ಯಾಗ ಯಾವತ್ತೂ ಹೈನ ಇರಲೇಬೇಕು ಅಂತ ಹೇಳಿ, ಹಾಲು ಉಂಡು ಮಗ ಹೆಂಗ್ ಎಷ್ಟು ಗಟ್ಟಿ ಇರ್ತಾನ ಅಂತ ಅನ್ನೋದು ನಮ್ಮ ಅಜ್ಜರಿಂದ ಅದನ್ನ ನಾವು ಹಂಗೆ ಹೈನ ಮಾಡ್ಬೇಕು, ಇರ್ಬೇಕು ಮನೆಯಲ್ಲಿ.
ಐನ್ ಇರ್ಬೇಕು. ಹ್ಮ್ ಹ್ಮ್. ಮುಂದುವರ್ಸ್ಕೊಂಡ್ ಬಂದಿರಿ. ಹ್ಮ್.
ಒಂದು ಹಸು ಇತ್ತು, ಎತ್ತುಗಳಿದ್ದು ಅಂತಂದ್ರ ಅದ್ರದ್ದು ಏನು ಪಾದ ಏನ್ ಭೂಮಿ ತುಳಿತದ ಅಲ್ಲಿ ಲಕ್ಷ್ಮಿ ನಿಲ್ಲಿಸ್ತಾಳ ಅಂತ ಅನ್ನೋದು ಒಂದು ಒಂದ್ ನಂಬಿಕೆ ಸರ್.
ಹೌದು. ಹೌದು ಸರ್. ಸರ್, ಅದ್ರ ಗೊಬ್ಬರ ಎಲ್ಲ ಯಾವ ತರ ಬಳಸ್ಕೊಂತೀರಿ?
ಈಗ ನೀವು ನೋಡ್ಬೋದು ಸರ್, ನಾವು ಇಲ್ಲಿ ಈ ಏನ್ ಗಿಡದಾಗ ಅದಲ್ಲ ಸರ್, ಇಲ್ಲೇ ನಾವು ಎಲ್ಲ ದನಗಳು, ಎಮ್ಮೆ, ಆಕಳ, ಎತ್ತುಗಳೆಲ್ಲ ಕಟ್ಟೋದು ಇಲ್ಲೇ ಸರ್.
ಹಾಂ ರೀ. ಹಾಂ ಹಾಂ ಹಾಂ.
ನಾವು ಇದು ಏನ್ ಮಾಡ್ತೀವಿ ಅಂತಂದ್ರೆ ಇದು ಗೊಬ್ಬರ ಆಗಿದ್ದು ಏನಿರ್ತದ ಎಲ್ಲ ಇಲ್ಲೇ ಈ ತೊಟ್ಟಿ ಒಳಗೆ ಹಾಕ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಎರೆಹುಳ ಗೊಬ್ಬರ ತಯಾರು ಮಾಡ್ಕೊಂತೀರೇನ್ರಿ?
ಹಾನ್ ಸರ್, ಇದು ಹಾಕಿದ್ಮ್ಯಾಗ ನಾವು ಅದಕ್ಕೇನದ ಸ್ವಲ್ಪ ಎರೆಹುಳು ಬಿಟ್ಟು ಇದು ಮ್ಯಾಗೇನ ಸೈಡ್ ನೆಟ್ ಅದು ಏನ್ ಬೇಕಾಗಿಲ್ಲ ಸರ್.
ಅವಸರ ಇಲ್ಲ. ಹಾಂ.
ಇದು ಗಿಡಗಳು ಇರೋದ್ರಿಂದ ಸ್ವಲ್ಪ ಅದು ಅದ್ರಾಗೆ ನಾವು ಎರೆಹುಳು ಬಿಟ್ಟಿದ್ವಿ ಸರ್.
ನೆರಳ. ಹ್ಮ್ ಹ್ಮ್.
ಇದೇ ಗೊಬ್ಬರನ ನೀವು ತೋಟಕ್ಕೆ ಬಳಸ್
ಹೌದು ಸರ್, ಇದೇ ಗೊಬ್ಬರನ ನಾವು ನಮ್ಮ ಹೊಲಕ್ಕೆಲ್ಲ ಯೂಸ್ ಮಾಡೋದು ಸರ್.
ಹಾಂ ಹಾಂ ಹಾಂ. ಸರ್, ಈ ಗಿಡಗಳು ಎಷ್ಟಿದಾವೆ ಸರ್? ಯಾವಾಗ ಹಚ್ಚಿದ್ದು, ಇದ್ರ ಬಗ್ಗೆ ಸ್ವಲ್ಪ.
ಸರ್, ಇದು ನಮ್ಮ ತಂದೆಯವರು ಹಚ್ಚಿದ್ದೆ ಸರ್.
ಹ್ಮ್.
ಆಕ್ಚುಲಿ ಈ ಭೂಮಿ ಏನದಲ್ಲ ಸರ್, ಇದು ಯ- ಇಲ್ಲಿ ಮಠ ಎಲ್ಲಿ ಮಠ ಗಿಡ ಏನ್ ಅದಾವಲ್ಲ ಸರ್, ಈಗ ಅಲ್ಲಿಂದ ಇಲ್ಲಿ ತನಕ ಯಾವುದೇ ಬೆಳೆ ಬರ್ತಾ ಇರ್ಲಿಲ್ಲ ಸರ್.
ಹಾಂ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವನ್ ಒಂದು ಹುಲ್ಲು ಕೂಡ ಬೆಳಿತಾ ಇರ್ಲಿಲ್ಲ.
ಓಹೋ ಹೋ.
ಅವಾಗ ಒಬ್ರು ನಮ್ಮ ತಂದೆಯವ್ರಿಗೆ, ನಾವು ಐದನೇ ಕ್ಲಾಸ್ ಇರ್ಬೇಕಾದ್ರೆ ನಮ್ಮ ತಂದೆಯವರಿಗೆ ಒಬ್ರು ಯಾರೋ ಹೇಳಿ ನಾವು ಬೈಬ್ಯಾಕು ಮಾಡ್ಕೋತೀವಿ ಅಂತ ಹೇಳಿ ಇದು ಗಿಡ ನಡೆಸಿದ್ದೆ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಒಂದು ಹತ್ತು ವರ್ಷದ ಅದಾವ ಸರ್. ಈಗ ನಮ್ಮ ತಂದೆಯವ್ರು ಏನ್ ಮಾಡಿದ್ದು ಅಂತಂದ್ರೆ, ಇದು ಆ, ಹೆಂಗೂ ವೇಸ್ಟ್ ಲ್ಯಾಂಡ್ ಅದ ಅಂತೇಳಿ ಹಚ್ಚಮ್ಮು ಅಂತೇಳಿ ಆ, ಕಡಿಮೆ ಜಾಗದಾಗ ಅಂತರ ಎಲ್ಲ ಕಡಿಮೆ ಅದ ಸರ್, ಡಿಸ್ಟೆನ್ಸ್ ಬಹಳ ಕಡಿಮೆ ಅದ.
ಹೌದು. ಹ್ಮ್, ಹೌದ್ರಿ. ಹೌದು.
ಹಿಂಗಾಗಿ ಹೈಟ್ ಎಲ್ಲ ಹೋಗಿದಾವ್ ಸರ್.
ಹ್ಮ್.
ಒಂದೆರಡು ಸಲ ನಾವು ಅದಕ್ಕೆ ಕೊಂಬೆಗಳೆಲ್ಲ ರೆಂಬೆಗಳು ತೆಗೆದಿದ್ವಿ.
ಕಟ್ ಮಾಡಿ. ಹ್ಮ್.
ಸೊ ಇದು ಹೈಟ್ ಹೋಗಿದೆ, ಸ್ವಲ್ಪ ದಪ್ಪ ಆಗಿಲ್ಲ ಸರ್.
ಹ್ಮ್.
ಬಟ್ ಇದ್ರದಿಂದ ಏನದಲ್ಲ ಸರ್, ಈಗ ನಮ್ಗೆ ಕೋಳಿ ಆಗಿರ್ಬೋದು, ನಮ್ಮ ದನ ಕರುಗಳಿಗೆಲ್ಲ ಎಷ್ಟೇ ಬಿಸಿಲಿದ್ದಾಗೂ ಇವನ್ ನಮಗೂ ಕೂಡ ಇಲ್ಲಿ ಕೂಡ್ಲಕ್ಕ ಬೇಸಿಗೆ ಕಾಲದಾಗ ತಂಪಿರುತ್ತೆ ಸರ್.
ಹಾಂ ರೀ. ಹ್ಮ್ ಹ್ಮ್ ಹ್ಮ್. ಹೊಲದಲ್ಲಿ ಏನೇನು ಬೆಳೆಗಳನ್ನ ಹಾಕಿರಿ, ಯಾವ ತರ ಶೆಡ್ಯೂಲ್ ಇಟ್ಕೊಂಡಿರಿ, ಅದ್ರ ಬಗ್ಗೆ ವಿವರಿಸ್ತಾ ಹೋಗಿ ಸರ್.
ಸರ್, ಈಗ ನಮ್ಮದು ಬಂದ್ಬಿಟ್ಟು integrated farming ಮಾಡ್ಬೇಕಂತ ಇದನ್ನ ಮಾಡಿದ್ದೆ ಸರ್.
ಹ್ಮ್ ಹ್ಮ್.
ಸಮಗ್ರ ಕೃಷಿ ಒಳಗ ಒಂದು ನಮಗ್ ಲಾಸ್ ಆದರೂ ಇನ್ನೊಂದು ನಮಗ ಪ್ರಾಫಿಟ್ ಆಗ್ಬೇಕು ಅಂತ ಹೇಳಿ ಇದನ್ನ ಮಾಡಿದ್ದೆ ಸರ್.
ಹ್ಮ್. ಹ್ಮ್.
ಯಾಕಂತಂದ್ರೆ ಒಂದ್ ಬೆಳೆ ಈಗ ಒಂದು ತಿಂಗಳದ ಬೆಳೆ ಲಾಸ್ ಆಯ್ತು ಅಂತಂದ್ರೆ ಆರ್ ತಿಂಗಳ ಬೆಳೆ ಮ್ಯಾಗ ಡಿಪೆಂಡ್ ಆಗ್ಬೋದು.
ಹೌದು.
ಇಲ್ಲ ಆರ್ ತಿಂಗಳ ಬೆಳೆ ಕೈ ಕೊಟ್ರೆ ವರ್ಷದ ಬೆಳೆ ಇದನ್ನ ಮಾಡಬಹುದು ಅಂತ ಹೇಳಿ ಸರ್.
ವರ್ಷದ ಬೆಳೆ.
ಯಾಕಂತಂದ್ರೆ ಈಗ ಎಲ್ಲಾ ಹೇಳಿಕೆಗಳು, ದೇವ್ರ ಹೇಳಿಕೆ ಹೇಳ್ತಾರ, ಹತ್ತಿ ಬ್ಯಾರಿ ಅದ, ತೊಗರಿ ಬ್ಯಾರಿ ಅದ, ಎಲ್ಲಾ ದೇವ್ರುಗಳು ಒಂದೊಂದು ಹೇಳ್ದಾಗ ಅಂತ ಹೇಳಿ ಅದಕ್ಕೆ ಎಲ್ಲಾ ಬೆಳೆನೂ ಹಾಕ್ಬಿಟ್ರೆ ನಮಗೊಂದು ಇದನ್ನ ಇರ್ತದ ಅಂತೇಳಿ ಇದನ್ನ ಇರ್ತದ ಅಂತ ಹೇಳಿ ಸರ್.
ಹೌದು. ಒಂದ್ ಕೈ ಕೊಟ್ರೆ ಒಂದ್ ಕೈ ಹಿಡಿತದ. ಹ್ಮ್ ಹ್ಮ್.
ಈಗ ಇದು ಒಂದು ನಾವು ಏನು ಕುರಿ ಕೋಳಿ ಏನ್ ಅದು ಒಂದು ಇದನ್ನ ಸರ್. ಈಗ ಬೆ ಹಾಂ ಸರ್, ಅದೂನು ಇದಾವೆ ಸರ್.
ಕುರಿ ಕೋಳಿನೂ ಸಾಕಿರೇನ್ ಸರ್? ಹ್ಮ್ ಹ್ಮ್.
ಈಗ ಬೆಳೆಗಳಿಗೆ ಬಂದ್ಬಿಟ್ರೆ ಸರ್, ಇದು ನಾವು ಒಂದು ಇಪ್ಪತ್ತು ಗುಂಟೆ ತನ ನಾವು ಇದನ್ನ ಹಾಕಿದೀವಿ ಸರ್, ಬದ್ನಿ ಗಿಡ ಹಾಕಿದೀವಿ ಸರ್.
ಬದನಿ. ಹ್ಮ್ ಹ್ಮ್.
ಅದ್ರ ಪಕ್ಕ ನಮ್ಗೆ ಚೌಳಿ ಗಿಡ ಇತ್ತು ಸರ್, ಈಗ ತೆಗ್ದಿದೀವಿ.
ಹ್ಮ್.
ಅದಕ್ಕೇನದ ಈಗ ನಾವು ಮೆಣಸಿನಕಾಯಿ ಹಾಕ್ಬೇಕಂತ ಮಾಡಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಕೆ ವಿ ಕೆ ಕಡೆಯಿಂದ ನಮ್ಗ ಒಂದಿಷ್ಟು ಎಲ್ಲಾ ಗೈಡ್ಲೈನ್ಸ್ ಅದು ಇದನ್ನ ಮಾಡ್ತಿದಾರೆ ಸರ್.
ಹಾಂ ರೀ.
ಅದಕ್ಕೆ ನಾವು ಇದು ಆಕ್ಚುಲಿ ಸ್ವಲ್ಪ ಮಳಿ ಬಂದಿದ್ರಿಂದ ಸ್ವಲ್ಪ ಲೇಟ್ ಆಗಿ ನಾವು ಇದನ್ನ ಮಾಡ್ತಾ ಇದೀವಿ ಸರ್.
ಹ್ಮ್ ಹ್ಮ್.
ಇಲ್ಲಿ ಮೆಣಸಿನಕಾಯಿ ಏನದ ಆ ಹೊಲಕ್ಕೆ ಮೆಣಸಿನ ಹಾ ಸರ್, ಇಲ್ಲಿ ನಾವೇ ರೆಡಿ ಮಾಡ್ಕೋತಿದೀವಿ ಸರ್.
ಅಗಿಗಳು ಇಲ್ಲೇ ರೆಡಿ ಮಾಡ್ಕೊಂಡ್ರೇನ್ ಸರ್? ಓಹೋ ಹೋ ಹೋ. ಯಾವ ವೆರೈಟಿ ಅದ ಸರ್?
ಸರ್, ಇದು ಆ, ಇದನ್ನ ಅಂತ ಹೇಳಿ ಸರ್, ಗೀತಾ ಅಂತ ಹೇಳಿ ಒಂದು ಹೊಸದಾಗಿ ಇರೋ ವೆರೈಟಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಹೆಂಗೆ ಅಂತಂದ್ರೆ ಆ, ಹಸಿರು ಮೆ- ಹಸಿ ಮೆಣಸಿನಕಾಯಿ ಮತ್ತು ಒಣ ಮೆಣಸಿನಕಾಯಿ ಎರಡೂ ಮಾಡ್ಬೋದು ಸರ್ ಈ ವೆರೈಟಿಯಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೋಸ್ಕರ ಇದು ನಮ್ಮ ಸೀನಿಯರ್ಸೇ ಒಂದು ಹಾವೇರಿ ಒಳಗೆ ಕಂಪನಿ ಸ್ಟಾರ್ಟ್ ಮಾಡಿದ್ದೆ ಸರ್.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಇದ್ರದ್ದು ಆ, ಸ್ವಲ್ಪ ಲೇಟ್ ಆಗಿ ಹಾಕಿದ್ರು ನಡೀತದ ಅಂತ ಹೇಳಿದ್ರು ಸರ್.
ಓಹೋ ಹೋ.
ಅದಕ್ಕೆ ಇವಾಗ ಆ ಲ್ಯಾಂಡಿಗೆ ನಾವು ಇದನ್ನ ಮೆಣಸಿನಕಾಯಿ ಹಾಕ್ಬೇಕು ಅಂತೇಳಿ ಪ್ರಿಪೇರ್ ಮಾಡ್ಕೋತಾ ಇದೀವಿ ಸರ್.
ಪ್ರಿಪೇರ್ ಮಾಡ್ಕೊಂಡು. ಓ.
ಇಲ್ಲಿ ಬಂದ್ಬಿಟ್ಟು ಏನದಲ್ಲ ಸರ್, ನಾವು ಇವಾಗ ಕ್ಯಾಬೇಜ್ ಹಾಕಿರೋದು ಸರ್ ಅಲ್ಲಿ.
ಹಾಂ. ಇದೆಲ್ಲ ಇದೆಲ್ಲ ಕ್ಯಾಬೇಜ್ ಹಾಕಿ.
ಇದು ಕಂಪ್ಲೀಟ್ ಕ್ಯಾಬೇಜ್ ಹಾಕಿದೀವಿ ಸರ್.
ಹಾಂ ಹಾಂ ಹಾಂ.
ಇದು ಒಂದು ಎಕರೆಗೆ ಒಂದು ಸ್ವಲ್ಪ ಕಡಿಮೆ ಆಗ್ತದೆ ಸರ್.
ಹಾಂ ಹಾಂ ಹಾಂ.
ಇದು ಕ್ಯಾಬೇಜ್ ಹಾಕಿದೀವಿ ಸರ್ ನಾವು.
ಸರ್, ಈ ಕ್ಯಾಬೇಜ್ ಈ ಕ್ಯಾಬೇಜಲ್ಲಿ ಏನೇನು ಅಂತರ ಇಟ್ಕೊಂಡು ಹಾಕಿರಿ, ಎಷ್ಟು ದಿನಕ್ಕೆ ಇದು ಹಾರ್ವೆಸ್ಟಿಂಗ್ ಬರ್ತದೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಸರ್ ಇದು ಕ್ಯಾಬೇಜ್ ಬಂದ್ಬಿಟ್ಟು ಸರ್, ನಮ್ಮ ಊರಾಗ ಒಬ್ರು ರೈತರು ಹಾಕಿದ್ರು ಸರ್ ಹೋದ ವರ್ಷ.
ಹ್ಮ್ ಹ್ಮ್ ಹ್ಮ್
ಅವರು ಏನ್ ಮಾಡಿದ್ರು ಅಂತಂದ್ರೆ ಒಂದು ಹದಿನೈದು ಸಾವಿರ ಖರ್ಚಾಗ್ತದೆ, ಬಂತು ಅಂತಂದ್ರೆ ಒಂದು ಐವತ್ ಸಾವಿರ ಮಟ್ಟ ಲಾಭ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಆಗಿಲ್ಲ ಅಂತಂದ್ರೆ ಇಪ್ಪತ್ ಸಾವಿರ ಆದ್ರೂ ಆಗೇ ಆಗ್ತದೆ.
ಓಹೋ
ಐವತ್ತೈದರಿಂದ ಎಪ್ಪತ್ತೈದು ದಿನದಾಗ ಕಂಪ್ಲೀಟ್ ಹಾರ್ವೆಸ್ಟ್ ಆಗ್ಬಿಡ್ತದೆ ಸರ್.
ಹಾರ್ವೆಸ್ಟಿಂಗ್ ಬರ್ತದೆ. ಹ್ಮ್ ಹ್ಮ್ ಇದಕ್ಕೆ ಯಾವ ತರ ಪ್ರಿಪೇರ್ ಮಾಡ್ಕೊಂಡ್ರಿ ಬೆಡ್ ಎಲ್ಲ?
ಈಗ ಸರ್ ನಾವು ಕಂಪ್ಲೀಟ್ ಇಲ್ಲಿ ಹೋದ್ ಸಲ ಕಬ್ಬಿತ್ತು ಸರ್, ಅದು ತೆಗೆದಾಗಿದ್ಮೇಲೆ ಕಂಪ್ಲೀಟ್ ನಾವು ಒಂದ್ಸಲ ಕಲ್ಟಿವೇಶನ್ ಮಾಡಿಬಿಟ್ಟು ಬೆಡ್ ಕರೆಕ್ಟ್ ಆಗಿ ಪ್ರಿಪೇರ್ ಮಾಡ್ಕೊಂಡು ಒನ್ ಫೂಟ್ ಡಿಸ್ಟೆನ್ಸ್ ಇಟ್ಕೊಂಡು ನಾವು ಈಗ ಬೆಡ್ ಪ್ರಿಪೇರ್ ಮಾಡಿ ಹಾಕಿದೀವಿ ಸರ್ ಅದಕ್ಕೆ.
ಹ್ಮ್ ರೀ. ಹ್ಮ್. ಹ್ಮ್ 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 ಹ್ಮ್
ಈಗೇನಂತಂದ್ರೆ ಸರ್, ನಮ್ಮ ಕುರಿ ಮತ್ತು ಕೋಳಿ ಇರೋದ್ರಿಂದ ಅವಕ್ಕೆಲ್ಲ ಏನಾಗುತ್ತೆ ಅಂತಂದ್ರೆ ವೆಜಿಟೇಟಿವ್ ಇದನ್ ಬೇಕು ಸರ್.
ಹಾಂ ರೀ.
ಅದು ಈಗ ವೇಸ್ಟ್ ಎಲ್ಲ ಏನ್ ಮಾಡ್ತದೆ ಈಗ ನಮ್ಗೆ ಎಲ್ಲ, ನಾವು ಮೊದಲೆಲ್ಲ ಕೊಟ್ಟಿಗೆ ಎಲ್ಲ ಇರ್ಲಿಲ್ಲ, ನಾವು ಹೊರಗಡೆನೆ ಮೈಸಕ್ ಹೋಗ್ತಿದ್ವಿ, ಒಂದ್ ಆಳೆಲ್ಲ ಅದಕ್ಕೆ ಬೇಕಾಗಿತ್ತು.
ಹ್ಮ್ ಹೌದು, ಓಪನ್ ಆಗಿ ಮೇಯ್ಸೋದು.
ಅವಾಗ ನಾವು ಅದಕ್ಕೆ ಹೊಲ ನೋಡ್ಕೋದು ಕಷ್ಟ ಆಗ್ತದ ಅಂತ ಹೇಳಿ ಇಂಥವ್ ಹಾಕಿದ್ವಿ ಅಂತಂದ್ರೆ ಈಗ ನಮ್ಗೆ ಏನದ ಅದು ಹಾರ್ವೆಸ್ಟಿಂಗ್ ಆಗಿದ್ಮ್ಯಾಗ ವೇಸ್ಟ್ ಏನ್ ಇರ್ತದಲ್ಲ ಸರ್, ಅದು ವೇಸ್ಟ್ ಏನದ ನಾವು ನಮ್ಮ ಕುರಿಗಳಿಗೆ, ನಮಗ ಎಮ್ಮಿಗೆ, ಆಕಳುಗಳಿಗೆ ನಾವು ಅದನ್ನ ಬಳಸ್ಕೋಬಹುದು ಸರ್.
ಹ್ಮ್ ಹ್ಮ್ ಇದು ಹಾರ್ವೆಸ್ಟಿಂಗ್ ಆದ್ಮೇಲೆ ಇದ್ರದ್ದೆಲ್ಲ ವೇಸ್ಟ್ ಅದಕ್ಕೆ ಸಿಗ್ತದೆ. ಹ್ಮ್ ಕುರಿ ಕೋಳಿಗೆ ಅನುಕೂಲ ಆಗ್ತದೆ. ಹ್ಮ್ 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 ಹ್ಮ್
ಆಕ್ಚುಲಿ ಐದು ಕೋಳಿಯಿಂದ ಸ್ಟಾರ್ಟ್ ಮಾಡಿರೋದು ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಇವಾಗ ಏನಂತಂದ್ರೆ ಒಂದು ಹಂಡ್ರೆಡ್ ಪ್ಲಸ್ ಕೋಳಿ ಇದಾವ್ ಸರ್ ಇಲ್ಲಿ ಕುರಿ ಶೆಡ್ ಕೆಳಗಡೆ ನಾವು ಇದನ್ನ ಮಾಡಿರೋದು.
ಓಹೋ ಹೋ ಹ್ಮ್ ಹ್ಮ್
ಒಂದ್ ಸ್ವಲ್ಪ ಮೇಯಕ್ ಹೋಗಿದಾವ, ಉಳಿದಿರೋದೇನಿದೆ ಇಲ್ಲಿ ಸ್ವಲ್ಪ ಇವು ಹೆಲ್ತ್ ಇದನ್ನಿಲ್ಲ ಅಂತ ಹೇಳಿ ಇಲ್ಲೇ ಇಟ್ಟಿರೋದು ಸರ್. ಈಗ
ಹ್ಮ್ ಹ್ಮ್ ಯಾವ ತಳಿ ಇದಾವ ಸರ್?
ಇದು ಲೋಕಲ್ ವೆರೈಟಿ ಸರ್.
ಉಸ್ಮಾನಾಬಾದಿ.
ಹಾಂ ಸರ್, ಲೋಕಲ್.
ಹ್ಮ್ ಹ್ಮ್
ಈಗ
ಸರ್, ಇದಕ್ಕೆಲ್ಲ ಯಾವ ತರ ಶೆಡ್ಯೂಲ್ ಇಟ್ಕೊಂಡು ಯಾವ ಟೈಮಲ್ಲಿ ಮೇವು ಕೊಡೋದು, ಹೊರಗಡೆ ಯಾವಾಗ ಬಿಡ್ತೀರಿ?
ಸರ್ ನಾವು ಬೆಳಿಗ್ಗೆ ಒಂದು ಎಂಟು ಗಂಟೆಗೆ ಏಳು ಗಂಟೆಗೆ ಅದು ಸ್ವಲ್ಪ ಹೊರಗೆ ಬಿಟ್ಟು ಸ್ವಲ್ಪ ಮೈಸ್ಕೋತೀವಿ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಮೈಸಿದ ಆಗಿದ್ಮ್ಯಾಗ ಏನಿರ್ತದ ಅಂತಂದ್ರೆ ಹೊಲ್ದಾಗ ಯಾವಾಗ ಕೆಲಸ ಮಾಡ್ಬೇಕು ಅನ್ನಿಸ್ತದ ಅವಾಗ ತಂದು ಒಳಗೆ ಹಾಕಿಬಿಟ್ಟು ಹೊಲ್ದಾಗ ಕೆಲಸ ಮಾಡೋದು.
ಒಳಗ್ ಹಾಕಿ. ಹ್ಮ್ ಹ್ಮ್
ಈಗ ಹೊಲ್ದಾಗ ನಾವು ಸದಿ ತೊಗೊಂಬಂದಿದ್ದು ಏನಿರ್ತದ ಅದಕ್ಕೆ ತೊಗೊಂಬಂದು ಅವಕ್ಕೆ ಹಾಕೋತ ಆರಾಮ್ ಕೂಡ್ಬೋದು ಅಂತ ಹೇಳಿ ಸರ್.
ಹ್ಮ್ ಈ ಹಸಿ ಮೇವು ಅಲ್ಲದೆ ಮತ್ತೆ ಏನೇನು ಕೊಡ್ತೀರಿ ಸರ್? ಅದು?
ನಾವು ಹಸಿ ಮೇವು ಜೊತೆ ಒಣ ಮೇವು ಕಣಿಕೆ ಇಂಥವೆಲ್ಲ ಕೊಡ್ತೀವಿ ಸರ್.
ಹ್ಮ್ ಹ್ಮ್
ಈಗ ಹತ್ತಿ ವೇಸ್ಟ್ ಆಗಿರ್ಬೋದು, ಈಗ ಬೆಂಡಿ ನಾವು ಕಟಾವು ಮಾಡಿದ್ಮೇಲೆ ಅದ್ರದ್ದೆಲ್ಲ ತೊಗೊಂಬಂದು ಇದಕ್ಕೆ ಹಾಕಿದ್ವಿ ಸರ್.
ಹ್ಮ್ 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 ಹ್ಮ್
ಈ ತರ ಏನ್ ಅಗ್ರಿಕಲ್ಚರ್ ವೇಸ್ಟ್ ಏನ್ ಬರ್ತದಲ್ಲ ಸರ್, ಅವು ಇದಕ್ಕೆ ನಾವು ಫೀಡ್ ಮಾಡಿದ್ವಿ ಅಂತಂದ್ರ ಅದು ಬದುಕ್ತಾವ. ಅದು ಆಗಿದ್ಮ್ಯಾಗ ಅದ್ರದಿಂದ ಏನು ವೇಸ್ಟ್ ಅನ್ನಿಸ್ತದ ಅದು ಹೊಳ್ಳಿ ಇದಕ್ಕೆ ಗೊಬ್ಬರ ಆಗಿ ನಾವು ಇದು ಯೂಸ್ ಮಾಡ್ತೀವಿ ಸರ್.
ಖರ್ಚು ಹ್ಮ್ ಈ ತರ ಮಾಡೋದ್ರಿಂದ ಖರ್ಚು ಉಳಿತಾಯ ಆಗ್ತದೆ. ಈಗ ಹೊರಗಡೆಯಿಂದ ಫೀಡ್ ತಂದು ಹಾಕೋ ಖರ್ಚು ಉಳಿತದ.
ಖರ್ಚು ಕಡಿಮೆ ಆಗ್ತದೆ ಸರ್. ಇಲ್ಲ ಸರ್, ಯಾವುದು ಈಗ ನಾವು ಕೋಳಿ ಮರಿ ಈಗ ಎಲ್ಲ ಕೋಳಿ ಮರಿ ಹೊರಗಿನ ತರೋದು, ಅವಕ್ಕೆ ಫೀಡ್ ಹೊರಗಿನ ತರೋದು ಅದೆಲ್ಲ ಇದನ್ನ ಮಾಡ್ತೀವಿ.
ಹ್ಮ್
ಬಟ್ ನಾವು ಅದು ಯಾವುದು ಮಾಡ್ತಾ ಇಲ್ಲ.
ನಿಮ್ಮ ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲಿ ಬಂದದ್ದನ್ನೇ.
ಸೊ ಇನ್ವೆಸ್ಟ್ಮೆಂಟ್ ಏನು ಇಲ್ಲಿದಿರ್ತದ ಅದನ್ನೇ ಮರಿಗಳು, ಈಗ ಕೋಳಿಗಳು ಅವಕ್ಕೇನು ಮನ್ಯಾಗ ಯಾರು ಇರ್ತಾರೆ ಹೆಣ್ಮಕ್ಳೇ ನೋಡ್ಕೊಂಡ್ಬಿಡ್ತಾರೆ.
ಹ್ಮ್
ಏನು ಜಾಸ್ತಿ ಇನ್ವೆಸ್ಟ್ಮೆಂಟು ಬೇಕಾಗಿಲ್ಲ ಅವಕ್ಕೇನು, ನಾವು ಹೊರಗಿಂದ ಫೀಡ್ ಹಾಕ್ಲೇಬೇಕು ಅಂತ ಏನಿಲ್ಲ ಸರ್.
ಹ್ಮ್
ಅವು ಎಷ್ಟು ನ್ಯಾಚುರಲ್ ಆಗಿರ್ತಾವ. ಈಗ ನಾವು ಒಂದು ಸಿಕ್ಸ್ಟಿ ಡೇಸ್ಗೆಲ್ಲ ನಾವು ಒಂದು ಕೆ ಜಿ ಕೋಳಿ ಮಾರ್ತೀವಿ, ನಾವೆಲ್ಲ ಇಷ್ಟೆಲ್ಲ ಕೊಡ್ತೀವಿ ಅಂತ ಅನ್ನೋದಕ್ಕಿಂತ ಅದು ಎಷ್ಟು ನ್ಯಾಚುರಲ್ ಆಗಿರ್ತದ ಅದು ಒಂದು ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ ಸರ್.
ಜಾಸ್ತಿ.
ಅದು ಕನ್ಸ್ಯೂಮ್ ಮಾಡೋದ್ರಿಂದ ಜನರಿಗೂ ಒಂದು ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತದ ಅಂತ ಇದನ್ನ.
ಹ್ಮ್ ಸರ್, ಈಗ ಯಾವ ತರ ಮಾರಾಟ ಮಾಡ್ತೀರಿ? ಯಾವ ಸ್ಟೇಜಿಗೆ ಬಂದಾಗ ಮಾರಾಟ ಮಾಡ್ತೀರಿ?
ಸರ್ ಆಕ್ಚುಲಿ ಈಗ ನಾವು ಏನಂತಂದ್ರೆ ಮರಿಗಳು ಅಷ್ಟೇ ಮಾರೋದು ಸರ್. ಈಗ ಒಂದ್ಸಲ ಇದನ್ನಾಯ್ತು ಅಂತಂದ್ರೆ, ಬರ್ತ್ ಆಗಿದ್ಮ್ಯಾಗ ಅದನ್ನೊಂದು ಸಿಕ್ಸ್ ಮಂತ್ ನಾವು ತಾಯಿ ಜೊತೆನೆ ಮೇಯಿಸ್ತೇವೆ ಸರ್.
ಹ್ಮ್
ಅದು ಗಂಡು ಮರಿ ಹೊಂಟ್ ಮರಿ ಇತ್ತು ಅಂತಂದ್ರೆ ಒಂದು ಆರರಿಂದ ಎಂಟು ತಿಂಗಳಿಗೆ ಮಾರಾಟ ಆಗ್ತದೆ ಸರ್.
ಹ್ಮ್ ಹ್ಮ್ ಹೆಣ್ಣು ಮರಿ ಇದ್ದದ್ದು ಇಟ್ಕಂತೀರಿ.
ಈಗ ಈಗ ಹೆಣ್ಣು ಮರಿ ಇದ್ದಿದ್ದು ನಾವು ನೆಕ್ಸ್ಟ್ ಜನ್ರೇಷನ್ಗೆ ಯೂಸ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಆಡುಗಳೆಲ್ಲ ಇಟ್ಕಂತೀರಿ, ಓತ್ ಮರಿಗಳನ್ನೆಲ್ಲ ಮಾರ್ತೀರಿ.
ಹಾಂ ಸರ್, ಹೋತ್ ಮರಿಗಳೆಲ್ಲ ಮಾರ್ತೀವಿ ಸರ್.
ಹ್ಮ್ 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 ಯಾವ ತರ ಅನುಕೂಲ ಆಗ್ಯದ, ಯಾವ ತರ ಲಾಭ ಆಗ್ಯದ ಸರ್ ನಿಮ್ಗೆ?
ಈಗ ಈಗ ಸರ್ ನಾವು ಒಂದು ಜಾತ್ರೆ ಟೈಮ್ಗಳಿಗೆ ಈಗ ಏನು ನಾನ್ ವೆಜ್ ದೇವ್ರುಗಳು ಅಂತ ಏನು ಕರಿತೀವಲ್ಲ ಸರ್, ಆ ದೇವ್ರು ಮಾಡೋ ಟೈಮಿಗೆ ಸ್ವಲ್ಪ ರೇಟ್ ಚೆನ್ನಾಗಿರುತ್ತೆ, ಅವರಿಗೂ ಮಾರ್ತದೆ.
ದೇವ್ರು ಮಾಡ್ತಿರ್ತಾರೆ. ಹ್ಮ್
ಲೋಕಲ್ ಸಿಂದಗಿ ಸಂತೆ ಆಗ್ತಿರ್ತದೆ, ಲೋಕಲ್ ಮಾರ್ಕೆಟ್, ಅಲ್ಲಿ ನಾವು ಅದನ್ನ ಸೇಲ್ ಮಾಡ್ತೀವಿ ಸರ್.
ಮಾರ್ಕೆಟ್ಗಳು. ಹ್ಮ್ ಹ್ಮ್ ಹ್ಮ್
ಸರ್ ಎರಡು ಮರಿ ಹಾಕಿತ್ತು, ಅದ್ರಾಗ ಒಂದೇ ಗಂಡಿತ್ತು ಇಲ್ಲ ಒಂದು ಹೆಣ್ಣಿತ್ತು ಅಂತಂದ್ರೆ ಸಿಕ್ಸ್ ಮಂತಿಗೆ ಅದು ಹುಟ್ಟಿದ್ದೊಂದು ಸಿಕ್ಸ್ ಮಂತಿಗೆ ಏನಿರುತ್ತಲ್ಲ ಸರ್, ನಮ್ಗೆ ಆರಾಮ ಒಂದು ಎಂಟರಿಂದ ಹತ್ತು ಸಾವಿರ ಅದು ಪ್ರಾಫಿಟ್ ಕೊಡುತ್ತೆ ಸರ್.
ಇನ್ಕಮ್ ಕೊಡ್ತ.
ಹಾಂ ಸರ್.
ಹ್ಮ್ ಹ್ಮ್
ಈಗ ಮೋರ್ಟಾಲಿಟಿ ರೇಟ್ ಹತ್ತು ಮರಿ ಹುಟ್ಟಿದ್ವು ಅಂತಂದ್ರೆ ಒಂದು ಏಳು ಮರಿ ಇದನ್ನ ಬದುಕಿದವು, ಒಂದ್ ಮೂರ್ ಮರಿ ಡೆತ್ ಆಗ್ಯವ ಅಂತಂದ್ರುನು ಅಟ್ಲೀಸ್ಟ್ ಅದೊಂದು ಹತ್ತು ಸಾವಿರ ಅಂತಂದ್ರು ಒಂದ್ ಎಪ್ಪತ್ತು ಸಾವಿರ ಮಟ್ಟ ಒಂದು ಆರು ತಿಂಗಳದಾಗ ಬರ್ಬೋದು ಸರ್, ಒಂದು ಹತ್ತು ಮರಿಗಳು ಹುಟ್ಟಿದ್ದು ಅಂತಂದ್ರೆ.
ಹ್ಮ್ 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 ಮರಿಗಳು. ಹ್ಮ್ ಕೋಳಿನ ಯಾವ ತರ ಮಾರಾಟ ಮಾಡ್ತೀರಿ? ಸಂತೆಗೆ ಒಯ್ದು ಮಾರ್ತೀರಿ ಏನ್ ಇಲ್ಲಿಗೆ ಬಂದು ತಗೊಂಡ್ ಹೋಗ್ತಾರೆ?
ಈಗ ಆಲ್ಮೋಸ್ಟ್ ಇಲ್ಲೇ ಲೋಕಲ್ ಇಲ್ಲೇ ಬಂದು ತಗೊಂಡು ಹೋಗ್ತಾರೆ ಸರ್.
ಹ್ಮ್ ಹ್ಮ್
ಸಂತ್ಯಾಗದ ಒಯ್ಯಲ್ಲ. ಏನು ಅದು ಜವಾರಿ ಕೋಳಿ ತತ್ತಿ ಏನಿರ್ತಾವಲ್ಲ ಸರ್, ಅದು ಈವನ್ ಲೋಕಲ್ ಮಾರ್ಕೆಟ್ಸ್ ಗುಲ್ಬರ್ಗನು ಮಾರ್ತೀವಿ.
ಹ್ಮ್
ಇವನ್ ಈಗ ಸ್ಕೂಲಲ್ಲಿ ಏನಿರ್ತಾವಲ್ಲ ಸರ್, ಈಗ ಮೊಟ್ಟೆ ಕೊಡಬೇಕು ಅಂತ ಏನಿದೆಲ್ಲ ನನಗೆ ಕಲ್ಸಿದ್ದ ಗುರುಗಳು ಅಲ್ಲಿ ಇರೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅವರಿಗೂ ನೀವು ಇದನ್ನ ಮಾಡ್ರಿ ಅಂತ ಹೇಳಿ ನಂಬಲ್ಲಕ್ಕೆ ಎಷ್ಟು ಇರ್ತಾವ ಅವ್ರಿಗೆ ಕೊಟ್ವಿ ಅಂತಂದ್ರೆ ಅದೇ ರೇಟ್ ಅವ್ರು ಇದನ್ನ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಒಳ್ಳೆ ಅನುಕೂಲ ಆಗ್ಯದ್ರಿ ಕುರಿ ಆಡು ಕೋಳಿಲಿಂದ.
ಹಾಂ ಸರ್, ಅದ್ರದಿಂದ ಹೌದು ಸರ್.
ಹ್ಮ್
ಯಾಕಂತಂದ್ರೆ ಈಗ ನೆಕ್ಸ್ಟ್ ತೊಗರಿ ಹತ್ತಿ ಏನಿರುತ್ತಲ್ಲ ಸರ್, ಅದ್ರಾಗೂ ವೇಸ್ಟೇಜಸ್ ಎಲ್ಲ ಬರ್ತದ.
ಹ್ಮ್ ಸರ್.
ಅವಾಗ ಈಗೆಲ್ಲ ಇವು ಇದ್ರೊಳಗೆಲ್ಲ ಹೋದ್ಬಿಟ್ಟು ಅಂತಂದ್ರೆ ಸಣ್ಣ ಕೀಡಿ ಏನಿರ್ತಾವ ಕೋಳಿ ಹಾಕೊಂಡ್ ತಿಂದ್ಬಿಡ್ತಾವ ಸರ್.
ಹ್ಮ್
ಸೊ ಅಲ್ಲಿ ನಾವು ಪೆಸ್ಟಿಸೈಡ್ಸ್ ಕೆಲವೊಂದು ಟೈಮಿಗೆ ಕಡಿಮೆ ಯೂಸ್ ಮಾಡೋದು ಆಗ್ತದೆ ಸರ್, ಅಲ್ಲಿಯೂ ಕೂಡ ಉಳಿತಾಯ ಆಗ್ತದ ಅಂತ ಹೇಳ್ಬೋದು ಸರ್.
ಹ್ಮ್ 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 ಸರ್, ಈ ತೊಗರಿ ಹತ್ತಿ ಅಲ್ಲದೆ ಮತ್ತೆ ಏನೇನ್ ಬೆಳೆಗಳನ್ನ ಬೆಳಿತೀರಿ ಸರ್, ವಿಶೇಷ ಬೆಳೆಗಳು?
ಸರ್ ಈಗ ವಿಶೇಷ ಬೆಳೆ ಅಂತಂದ್ರೆ ಈಗ ನಾವು ಕ್ಯಾಬೇಜ್ ಮತ್ತೆ ಇವನ್ನೇ ಕ್ರಾಪ್ ಸರ್, ಇದನ್ನ ತರಕಾರಿ ಸರ್.
ಹ್ಮ್ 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 ತರಕಾರಿ,
ಹೌದು
ಮುಖ್ಯ ಬೆಳೆಯಾಗಿ ತೊಗರಿ, ಹತ್ತಿ ಬೆಳಿತೀರಿ, ಜೊತೆಗೆ ತರಕಾರಿಗಳನ್ನು ಬೆಳಿತೀರಿ.
ಹಾಂ ಹಾಂ ಸರ್. ಯಾಕಂತಂದ್ರೆ ಸರ್, ಈಗ ಮುಖ್ಯ ಬೆಳೆ ಅಂತಂದ್ರೆ ಆ್ಯಕ್ಚುಲಿ ಜಾಸ್ತಿ ಟೈಮ್ ಕೊಡೋದು ಇದಕ್ಕೆ ಸರ್, ನಾವು ತರಕಾರಿಗೆ.
ಹ್ಮ್ ತರಕಾರಿ ಯಾಕಂದ್ರೆ ಕೆಲಸ ಜಾಸ್ತಿ ಇರ್ತದ ಅದ್ರಲ್ಲಿ, ಲಾಭನೂ ಇರ್ತದೆ.
ಹಾಂ ಸರ್. ಹೌದು ಸರ್. ಹೌದು ಸರ್.
ಇದನ್ನೆಲ್ಲ ಯಾವ ತರ ಮಾರ್ಕೆಟಿಂಗ್ ಮಾಡ್ತೀರಿ ಸರ್ ತರಕಾರಿನ?
ಹೌದು ಸರ್. ಸರ್, ಈಗ ತರಕಾರಿ ನಾವು ಈಗ ಎಲ್ಲ ಊರಾಗೂ ಒಂದು ಬಾಡಿನ ಕಟ್ಟಿ ಸಂತಿ ಅಂತೆಲ್ಲ ನಡೆದು ಬಿಡ್ಲಾತವ ಸರ್.
ಹ್ಮ್
ಹಿಂಗಾಗಿ ಬೆಳಿಗ್ಗೆ ಒಂದು ತಾಸು ನಾವು ಸಾಯಂಕಾಲ ಹರಿದಿದ್ದು ಬೆಳಿಗ್ಗೆ ಒಂದು ತಾಸು ಹೋಗಿ ಕುಂತು ಮಾರಿದ್ರು ಅದಕ್ಕೆ ಏನಾಗ್ತದ ಅಂತಂದ್ರೆ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಆಗಿಬಿಡುತ್ತೆ ಸರ್ ನಾವು ತೊಗೊಂಡೋಗಿದ್ದು. ಈಗ ನಾವು ಬರೇ ಬಾಂಗುಂಡ್ರಿಗೆ ಒಯ್ದು ಕೊಟ್ಟು ಬಂದ್ವಿ ಅಂತಂದ್ರೆ ಅಲ್ಲಿ ಏನಾಗುತ್ತೆ, ಲಾಭ ಅಷ್ಟು ಅನ್ಸಲ್ಲ ಸರ್.
ಲಾಭ ಸಿಗಲ್ಲ.
ಏನು ನಾವು ಮತ್ತೆ ದುಡಿಯೋದು ಇದನ್ನ ಮಾಡೇ ನಾವು ಇದನ್ನ ಆಗ್ಬೇಕಾಗ್ತದೆ.
ಹ್ಮ್
ಬಟ್ ನಾವೇ ಹೋಗಿ ಕುಂತು ಮಾರೋದ್ರಿಂದ ಅಲ್ಲಿ ಅವ್ರ ಜೊತೆ ಯಾವುದು ಒಂದು ಬೆಳಿಗ್ಗೆ ಯಾವ ಬೆಳೆಗೆ ಒಂಥರ ನಾವು ಎಷ್ಟು ರೇಟ್ ಅದ, ಯಾವ ಕ್ರಾಪಿಗೆ ಯಾವ್ದು ರೇಟ್ ಯಾವಾಗ ಡೌನ್ ಆಗ್ಲಕತ್ತದ, ಒಂದು ಮಾರ್ಕೆಟ್ ಅನಲೈಸಿಸು ಗೊತ್ತಾಗ್ಬಿಡುತ್ತೆ ಸರ್.
ಹ್ಮ್ ಸರ್. ಹ್ಮ್ ನಾಲೆಜ್ ಸಿಗ್ತದೆ.
ಇಂಥ ಟೈಮಿಗೆ ಈ ಟೈಮಿಗೆ ಇದಕ್ಕೆ ರೇಟ್ ಇರಲ್ಲ. ಯಾಕಂತಂದ್ರೆ ಎಕ್ಸಾಕ್ಟ್ ಏನು ಬ್ಯಾಸಿಗೆ ಇರ್ತಲ್ಲ ಸರ್, ಅವಾಗ ಎಲ್ಲರದು ಕಾಯಿಪಲ್ಯದ ರೇಟ್ ಹೆಚ್ಚಿಗೆ ಇದ್ದು ಬಿಡ್ತದೆ ಸರ್.
ಹ್ಮ್
ಯಾಕಂದ್ರೆ ಮೆಂತ್ಯ ಅವಾಗೆಲ್ಲ ಇದನ್ನ ಸುಟ್ಟು ಹೋಗ್ಬಿಡ್ತಾವೆ ಸರ್, ಆಗಲ್ಲ ಅಷ್ಟು, ಪ್ರೊಡಕ್ಟಿವಿಟಿ ಅಷ್ಟು ಬರಲ್ಲ.
ಹೌದು.
ಅವಾಗ ಏನಾಗುತ್ತೆ, ರೇಟ್ ಹೆಚ್ಚಿಗೆ ಇರ್ತದೆ ಸರ್.
ಅಂತ ಟೈಮ್ನಾಗ ನೀವು ಶೆಡ್ಯೂಲ್ ಮಾಡ್ಕೊಂಡು ಹಾಕೊಂಡ್ರೆ ಲಾಭ ಬರುತ್ತೆ.
ಆ ಅಂಥ ಟೈಮ್ದಾಗ ನಾವು ಹಾಕಿ ಹಾಕೊಂಡ್ರೆ ಚೆನ್ನಾಗಿ ಲಾಭ ಆಗ್ತದ ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಅಲ್ಲಿ ಹೋದಾಗ ಇನ್ನೊಂದು ರೈತರ ರೈತರು ಹೋಗಿ ಕುಂತು ಮಾರ್ಕೆಟ್ ಮಾಡಿದಾಗ ಸರ್, ಖರೀದಿದಾರರು ಗ್ರಾಹಕರು ಯಾವುದನ್ನ ಹೆಚ್ಚಿಗೆ ತಿಂತಾರ, ಎದ್ರ ಸಂಬಂಧ ತಿಂತಿರ್ತಾರ ಅಂತ ಗೊತ್ತಾಗುತ್ತೆ ಸರ್.
ಹ್ಮ್
ಈಗ ಟೊಮೆಟೊ ಜೊತೆ ಏನು ತಗೋತಾರ ಅವರು, ಮೆಣಸಿನ್ಕಾಯಿನೂ ತಗೋಬೋದು, ಇಲ್ಲ ಬದ್ನಿಕಾಯಿ ತಗೋತಾರ, ಜಾಸ್ತಿ ತಗೋತದ.
ಯಾವ್ದಕ್ ಜಾಸ್ತಿ ಬೇಡಿಕೆ ಅದ? ಹ್ಮ್
ಈಗ ಕೆಲವೊಬ್ಬರು ಈಗ ನುಗ್ಗೆಕಾಯಿ ಅಂತೂ ಡೈಲಿ ತಿನ್ನಕ್ಕಾಗಲ್ಲ ಸರ್.
ಹ್ಮ್
ಅದ್ರ ಜೊತೆ ಡೈಲಿ ತಿನ್ನವೇ ಯಾವ ಇರ್ಬೋದು. ಈಗ ಕ್ಯಾಬೇಜು ಡೈಲಿ ಗ್ರಾಹಕರು ಖರೀದಿ ಮಾಡಲ್ಲ ಸರ್.
ಹ್ಮ್
ಈಗ ಒಂದ್ಸಲ ತಗೊಂಡ್ರು ಅಂದು, ಬಟ್ ಅದೇ ಟೊಮೆಟೊ ಏನಿರ್ತದೆ ಅವ್ರಿಗೆ ಕಂಪಲ್ಸರಿ ಮನ್ಯಾಗ ಇರಲೇಬೇಕು ಟೊಮೆಟೊ, ಉಳ್ಳಾಗಡ್ಡಿ ಹಂಗ ಅಂಥದ್ದೆಲ್ಲ ಸ್ವಲ್ಪ ಹೋಗಿ ಅವರೇ ನಾವೇ ಕುಂತು ಮಾರ್ಕೆಟ್ ಮಾಡಿದಾಗ ಅದನ್ನು ಸ್ವಲ್ಪ ಅರ್ಥ ಆಗುತ್ತೆ ಸರ್.
ರೆಗ್ಯುಲರ್.
ಇಲ್ಲಿಲ್ಲ ಅಂತಂದ್ರೆ ಯಾರಿಗೋ ಹೋಗಿ ಕೊಟ್ಟು ಬಂದಾಗ ಏನ್ ನಡೆದದ ಮಾರ್ಕೆಟ್ದಾಗ ಅಂತೂ ಗೊತ್ತಾಗಲ್ಲ ಸರ್.
ಹಾ ಸರ್, ನೀವು ಮಾಡುತ್ತಿರುವಂತ ಕೃಷಿಗೆ ಆ, ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ಆಗ್ಲಿ, ಆ, ಕೃಷಿ ವಿಜ್ಞಾನ ಕೇಂದ್ರ ರದ್ದೆವಾಡಿಗೆ ವಿಜ್ಞಾನಿಗಳಾಗ್ಲಿ ಯಾವ ತರ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ? ಅವ್ರ ಕಡೆಯಿಂದ ಯಾವ ತರ ಅನುಕೂಲ ಆಗಿದೆ ಸರ್ ನಿಮ್ಗೆ?
ಸರ್, ಇವತ್ತು ನಾವು ಏನೋ ಒಂದು ಒಂದಿಷ್ಟು ಲಾಭದಾಯಕ ಕೃಷಿ ಮಾಡ್ಲಕತ್ತೀವಿ ಅಂತ ನನ್ನ ಹಿಡ್ಕೊಂಡು ನನ್ನ ಜೊತೆ ಇರೋರು ಏನು ರೈತರು ಇದ್ದಾರೆ, ಒಂದಿಷ್ಟು ಲಾಭದಾಯಕ ಕೃಷಿ ಆಗ್ಲಕತ್ತದ ಅಂತಂದ್ರೆ ಅದು ಎರಡು ಕೆ ವಿ ಕೆ ಇಂದೆ ಅಂತ ಹೇಳ್ಬೋದು ಸರ್. ಅವರು ಹೆಂಗದಾರ ಅಂತಂದ್ರೆ ಸರ್, ಈಗ K V K Kalaburagi one ಒಳಗೆ ನೀವು ನೋಡ್ರಿ ಸರ್, ಅಂತ ಫಾರ್ಟಿ ಸಿಕ್ಸ್ ಡಿಗ್ರಿ ಸೆಲ್ಸಿಯಸ್ ಒಳಗೆ ಮಲ್ಟಿ ಲೇಯರ್ ವೆಜಿಟೇಬಲ್ ಕ್ರಾಪಿಂಗ್ ಮಾಡಿ ಅವರು ಎಕ್ಸ್ಪೀರಿಯನ್ಸ್ ಲರ್ನಿಂಗ್ ಹುಡುಗರಿಂದ ಎಷ್ಟೋ ಇದನ್ನ ಮಾಡಿದ್ರು ಸರ್ ಆ ಟೈಮಿಗೆ ಸರ್.
ಹ್ಮ್ ಹೌದು ಸರ್.
ಅಂತ ಟೈಮಿಗೆ ಮಾಡ್ಯಾರ ಅಂತಂದ್ಮ್ಯಾಗ ಆ್ಯಕ್ಚುಲಿ ಅದು ಏನು ಬದ್ನಿಕಾಯಿ ಹಾಕಿದ್ದದಲ್ಲ ಸರ್, ಬ್ಯಾಸಿಗ್ಯಾಗ ಅದೇ ಟೈಮಿಗೆ ಹಾಕಿದ್ದೆ ಸರ್.
ಹಾಂ. ಹೋ ಹೋ ಹೋ.
ಇವತ್ತಿಗೂ ಫಲ ಕೊಡ್ತಾ ಇದೆ ಸರ್. ಅದು ಏನದಲ್ಲ ಸರ್, ಅವ್ರದ್ದು ಒಂದು ಇನ್ಸ್ಪಿರೇಷನ್, ಅವ್ರದ್ದು ಒಂದು ನಾಲೆಜ್. ನಾವು ರೈತರು ಹೊಲ್ದಾಗ ನಾವು ಎಷ್ಟು ದುಡಿತಿರ್ತೀವಿ ಅದಕ್ಕಿಂತ ಹೆಚ್ಚಿಗೆ ಅವ್ರು ಅಲ್ಲಿ ದುಡಿಲಕತ್ತಾರ ಅಂತ ಹೇಳ್ಬೋದು ಸರ್. ಒಬ್ಬರು ನಾವು ರೈತರಾಗಿ ನಾವು ಕಲ್ತು ಬಂದು ನಾವು ಮಾಡ್ಲಕ್ಕಾಗ್ಲಾರ್ದು ಕಲೀಲಾರ ಹುಡುಗರಿಗೆ ಇಟ್ಕೊಂಡು ಮಾಡಿ ತೋರಿಸ್ತಾರ ಅಂತಂದ ಮ್ಯಾಗ ನಾವು ರೈತರು ಹೊಲ್ದಾಗ ಇದ್ದು ಮಾಡ್ಬೋದಲ್ಲ ಅಂತ ಒಂದು ಇದನ್ನ ಸರ್.
ಹಾಂ.
ಅವ್ರದ್ದು ಒಂದು ಈಗ ಕೆ ವಿ ಕೆ ಒನ್ನಿಂದ ವಾಸುದೇವ್ ನಾಯಕ್ ಸರ್ ಆಗಿರ್ಬೋದು ಸರ್, ತೆಗ್ಗಳಿ ಸರ್ ಆಗಿರ್ಬೋದು ಸರ್, ಅಮರ್ ಅಹಮದ್ ಸರ್ ಆಗಿರ್ಬೋದು ಸರ್, ತುಂಬಾ ಒಂದು ಸಪೋರ್ಟ್ ಇದೆ ಸರ್.
ಸಪೋರ್ಟಿವ್ ಆಗಿ.
ಇನ್ನು ರದ್ದೆವಾಡಿಗೆ ಕೆ ವಿ ಕೆ ಒಳಗೆ ಚೇತನ್ ಸರ್, ಮಲ್ಲಪ್ಪ ಸರ್ ತುಂಬಾ ಸಪೋರ್ಟ್ ಮಾಡ್ತಾರೆ ಸರ್. ಯಾವುದೇ ಒಂದು ಇದನ್ನಿರ್ಲಿ, ಏನೇ ಒಂದು ಡೌಟ್ ಇರಲಿ, ಏನೇ ಇವನ್ ನಮ್ಗೆ ಅವರು ಮತ್ತೊಂದು ಹೇಳಿದ್ದಾರೆ ಸರ್, ವ್ಯಾಲ್ಯೂ ಎಡಿಷನ್ ಪ್ರಾಡಕ್ಟ್ಸ್ ನಾವು ಮಿಲ್ಲೆಟ್ಸು ಇದನ್ನ ಮಾಡಿದೀವಿ ಸರ್.
ಹಾಂ ಹಾಂ ಹಾಂ.
ಆವಾಗ ಸ್ವಲ್ಪ ವ್ಯಾಲ್ಯೂ ಆಡೆಡ್ ನಮ್ಮ ಎಫ್ ಪಿ ಒ ಮುಖಾಂತರ ಎಲ್ಲ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ ಎಲ್ಲ ಅವ್ರು ಕೆ ವಿ ಕೆ ಥ್ರೂ ಎಲ್ಲ ಮಾಡ್ತಿದ್ದಾರೆ ಸರ್.
ಪ್ರೊಸ್ ಪ್ರೊಸೆಸಿಂಗ್ ಮಾಡಿ ಕೊಡ್. ಹ್ಮ್.
ಮಾರ್ಕೆಟಿಂಗ್ ಸಪೋರ್ಟ್ ತುಂಬ ಚೆನ್ನಾಗಿ ಇದೆ ಸರ್ ಅವ್ರು.
ಓಕೆ ಸರ್. ಯುವ ರೈತರಾಗಿ ಆ, ನೀವು ಇತರ ರೈತರಿಗೆ ಏನ್ ಸಂದೇಶ ಕೊಡಕ್ ಇಷ್ಟಪಡ್ತೀರಿ?
ಸರ್ ಏನಿಲ್ಲ ಸರ್, ಈಗ ಎಲ್ಲ ಒಂದು ಇದ್ರೊಳಗು ಈಗ ಪೆಸ್ಟಿಸೈಡ್ ಶಾಪ್ ನಡೆಸ್ತೀನಿ, ನಾನು ಬೇರೆ ಬಿಸ್ನೆಸ್ ಮಾಡ್ತೀನಿ ಅಂತಂದ್ರು ಇವನ್ ಗೌರ್ಮೆಂಟ್ ಜಾಬಿಗೆ ಎಷ್ಟು ಕಾಂಪಿಟೇಷನ್ ಅದಲ್ಲ ಸರ್, ಅದಕ್ಕಿಂತ ಹೆಚ್ಚಿಗೆ ಕಾಂಪಿಟೇಷನ್ ಬಿಸ್ನೆಸ್ ಒಳಗೂ ಅದ ಅಂತ ಹೇಳ್ಬೋದು ಸರ್.
ಹೌದು ಸರ್.
ಬಟ್ ಮಾರ್ಕೆಟಿಂಗ್ ಮಾಡ್ಲಿಕ್ಕೂ ಅಷ್ಟೇ ಕಾಂಪಿಟೇಷನ್ ಅದ ಸರ್. ಆದ್ರೆ ಹೊಲದೊಳಗೆ ಕೆಲಸ ಮಾಡ್ಲಕ್ಕ ಕಾಂಪಿಟೇಷನ್ ಇಲ್ಲ ಸರ್.
ಇಲ್ಲ ಇಲ್ಲ.
ಇದು ಒಂದು ನನ್ನ ಮನಸ್ಸಿನೊಳಗ ಮಾತು ಹೇಳ್ಬೋದು ಸರ್. ಎಲ್ಲರೂ ಏನದ ಅಂತಂದ್ರೆ ನಾನು ಬೆಳೆದಿದ್ದನ್ನ ನೀವು ನೀವು ಬೆಳೆದು ಕೊಟ್ರೆ ನಾನು ಹೋಗಿ ಮಾರ್ಕೆಟ್ ಮಾಡ್ತೀನಿ ಅಂತ ಅದಕ್ಕೆ ಕಾಂಪಿಟೇಷನ್ ಅದ ಸರ್. ಬಟ್ ಹೊಲದೊಳಗೆ ಕೆಲಸ ಮಾಡ್ಲಕ್ಕ, ಹೊಲದೊಳಗೆ ಬೇರೆ ಬೇರೆ ಬೆಳಿ ಬೆಳಿಲಕ್ಕ ಅದ್ರೊಳಗೆ ಕಾಂಪಿಟೇಷನ್ ಕಡಿಮೆ ಆಗ್ತದ. ಇವಾಗೂ ಕಾಂಪಿಟೇಷನ್ ಇಲ್ಲ ಸರ್, ಮುಂದು ಇದಕ್ಕಿಂತಲೂ ಕಡಿಮೆ ಆಗ್ತದ ಅಂತ ಅನ್ನೋದು ನಂದು ಒಂದು ಭಾವನೆ ಸರ್.
ಇಲ್ಲ.
ಇಲ್ಲಿ ಏನಾದ್ರೂ ಕಾಂಪಿಟೇಟರ್ಸ್ ಕಡಿಮೆ ಇದ್ದಲ್ಲಿ ಗೆಲುವು ಜಲ್ದಿ ಸಿಗ್ತದ ಅಂತಲ್ಲಕ ಇದೊಂದು ಎಕ್ಸಾಂಪಲ್ ಸರ್.
ಸಕ್ಸಸ್ ಆಗ.
ಅದು ಅಷ್ಟೇ ಹೇಳ್ಬೋದು ಸರ್ ಬೇರೆ ಯುವ ಮಿತ್ರರಿಗೆಲ್ಲ.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್.
ತುಂಬ ಹೃದಯ ಧನ್ಯವಾದಗಳು ಸರ್. ನೀವೆಲ್ಲ ಅಷ್ಟು ದೂರಿಂದ ಬಂದು ಇದನ್ನ ಮಾಡಿ ಈಗ ಬೇರೆ ರೈತರಿಗಾಗ್ಲಿ ನಿಮ್ಮ ಯೂಟ್ಯೂಬಿಂದ ಬೇರೆ ರೈತರಿಗಾಗ್ಲಿ ತುಂಬಾ ಸಹಾಯ ಆಗ್ಲಾಗತ್ತ ಸರ್. ಯಾಕಂತಂದ್ರೆ ಎಲ್ಲೋ ಒಂದು ಟೆಕ್ನಾಲಜಿ, ಈಗ ಡ್ರೋನ್ ಟೆಕ್ನಾಲಜಿ ಆಗಿರ್ಬೋದು, ನೀವು ಬೇರೆ ಡ್ರೋನ್ ಸ್ಪ್ರೇಯರ್, ಬೇರೆ ಒಂದು ಈಗ ಕುಡಿ ಚೂಟೋದು ನೀವು ಈಗ ದೇಸಣಿಗೆ ಒಳಗೆ ಹೇಳ್ದಂಗೆ ಸರ್, ಈಗ ಅವ್ರು ನಿಮ್ಮಿಂದ ನೋಡಿ ತರ್ಸ್ಕೊಳ್ಳೋದು ಏನಿರ್ತಲ್ಲ ಸರ್, ಎಲ್ಲೋ ಒಂದು ಡೆವಲಪ್ ಮಾಡಿ ಅಲ್ಲಿಂದ ಇಲ್ಲಿಗೆ ಬಂದ್ ಮುಟ್ಬೇಕಾದ್ರೆ ಒಂದ್ ವರ್ಷ ಆದ್ರೂ ಬೇಕಾಗ್ತದೆ ಸರ್.
ಒಬ್ರು ನೋಡಿ ಒಬ್ರು ಕಲಿಯೋದು. ಹ್ಮ್. ಹೌದು.
ಈಗ ನಿಮ್ಮಂಥವ್ರು ಇರೋದ್ರಿಂದ ಲ್ಯಾಬ್ ಒಳಗ್ ರೆಡಿ ಆಗ್ಯದ ಅಂತಂದ್ರೆ ಫೀಲ್ಡ್ ಒಳಗ್ ಬಂದ್ಬಿಟ್ಟದ ಸರ್.
<laughs> ಓಕೆ ಸರ್.
ತುಂಬ ಹೃದಯದ ಧನ್ಯವಾದಗಳು ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, ಕೃಷಿ ಪದವೀಧರರಾಗಿ ಆ ಜಾಬನ್ನು ಅರಿಸ್ಕೊಂಡು ಹೋಗದೆ ತಮ್ಮ ಸ್ವಂತ ಹೊಲದಲ್ಲಿ ದುಡಿಮೆ ಮಾಡಿ ಉತ್ತಮ ಆದಾಯನ ಪಡಿತಾ ಇದ್ದಾರೆ. ಈ- ಇಂಥ ಯುವಕರು ಆ ಕೃಷಿಗೆ ಬಂದ್ರೆ ಕೃಷಿಯಲ್ಲಿ ಹೆಚ್ಚಿನ ಅಭಿವೃದ್ಧಿ ಕಾಣ್ಬೋದು. ಯಾಕಂದ್ರೆ ಅವ್ರು ಹೇಳೋ ಪ್ರಕಾರ ಕಾಂಪಿಟೇಷನ್ ಇಲ್ದಿರೋ ಫೀಲ್ಡ್ ಅಂದ್ರೆ ಆ, ಕೃಷಿ ರಂಗನೇ. ಆ ಸ್- ಮಾರಾಟ ಮಾಡೋರು, ವ್ಯಾಪಾರ ಮಾಡೋರು, ಅದರಲ್ಲಿ ಕಾಂಪಿಟೇಷನ್ ಇದೆ. ಆದ್ರೆ ಬೆಳೆ ಬೆಳೆಯೋದ್ರಲ್ಲಿ ಯಾರು ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅದು ತುಂಬಾ ಕಷ್ಟದ ಕೆಲಸ ಅಂತ ಎಲ್ರಿಗೂ ಗೊತ್ತು. ಅಂತ ಕೆಲಸವನ್ನ ಸುಲಭ ಮಾಡ್ಕೊಂಡ್ರೆ ಉತ್ತಮವಾಗಿ ಆದಾಯ ಪಡಿಬಹುದಂತ ಸಂದೇಶನ ನೀಡಿದ್ರು. ಇಂಥ ವಿಶೇಷವಾದಂತ ಯುವ ರೈತರನ್ನ ಆ, ಭೇಟಿಯಾಗಿ ತುಂಬಾ ಖುಷಿ ಆಯ್ತು. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಇವರು ಮಾಡುತ್ತಿರುವ ಕೃಷಿ ಪದ್ಧತಿಯ ಮಾಹಿತಿ ಸಿಗಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ಧನ್ಯವಾದಗಳು ಸರ್.